ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಇಂಡಿ ಕೂಟಕ್ಕೆ ಯಾಕೋ ಸಮಯ ಸರಿ ಇಲ್ಲ ಅಂತ ಕಾಣುತ್ತೆ. ಶಾಕ್ ಮೇಲೆ ಶಾಕ್ ಎದುರಾಗ್ತಾನೆ ಇದೆ. ಈಗ 136 ಸಂಸದರು ತಮ್ಮ ಸಂಸದ ಸ್ಥಾನವನ್ನ ಕಳೆದುಕೊಳ್ಳುವಂತಹ ಆತಂಕದಲ್ಲಿದ್ದಾರೆ. ಕಾರಣ ಏನು ಅಂತಂದ್ರೆ, ವಿಭೂರ್ ಆನಂದ್ ಅನ್ನುವಂತಹ ಸುಪ್ರೀಂ ಕೋರ್ಟ್ನ ವಕೀಲರು ಒಂದು ದೂರನ್ನ ಸಲ್ಲಿಸಿದ್ದಾರೆ. ಕಾಂಗ್ರೆಸ್ ಚುನಾವಣೆಯ ಸಂದರ್ಭದಲ್ಲಿ ಮತದಾರರಿಗೆ ಆಮಿಷವನ್ನ ಒಡ್ಡೋದರ ಮೂಲಕ ಗೆಲುವನ್ನ ಸಾಧಿಸಿಕೊಂಡಿದೆ. ಅಂದ್ರೆ ಕಾಂಗ್ರೆಸ್ನ ಒಂದು ಖಟಾಖಟ್ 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 ಏನಿದೆ ಅವರ ಐಡಿಯಾ, ಅದು ಪ್ರತಿ ತಿಂಗಳು ಮತದಾರರಿಗೆ 8,500 ರೂಪಾಯಿಯನ್ನ ಕೊಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ರು ಮಹಿಳೆಯರಿಗೆ. ಅಂದ್ರೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ನಿಮ್ಮ ಅಕೌಂಟಿಗೆ ಬಂದು ಬೀಳುತ್ತೆ ಅಂತ ಮತದಾರರಿಗೆ ಆಮಿಷವನ್ನ ಒಡ್ಡಲಾಗಿತ್ತು. ಆ ಕಾರಣಕ್ಕಾಗಿ ಮತದಾರರು ಕೂಡ ಪೋಸ್ಟ್ ಆಫೀಸ್ಗಳ ಮುಂದೆ ಕ್ಯೂ ನಿಂತಿದ್ದಂತಹದ್ದನ್ನು ಕೂಡ ನಾವು ಗಮನಿಸಿದ್ದೀವಿ. ಇದು ಮತದಾರರಿಗೆ ನೇರವಾಗಿ ಆಮಿಷ ಒಡ್ಡುವಂತಹ ಒಂದು ಕೆಲಸ ಆಗಿದೆ ಅನ್ನೋದು ಅವರ ವಾದ. ಸೆಕ್ಷನ್ 123 ಅಡಿ ಪ್ರಕಾರ ನೋಡೋದಾದ್ರೆ, ಈಗ ಆಯ್ಕೆ ಆಗಿರುವಂತಹ 136 ಸಂಸದರು ಏನಿದ್ದಾರೆ ಅವರ ಸ್ಥಾನವನ್ನ ಅಸಿಂಧುಗೊಳಿಸಬೇಕು, ಅವರ ಆಯ್ಕೆ ಅಸಿಂಧು ಆಗಬೇಕು ಅನ್ನುವಂತಹ ದೂರನ್ನು ಅವ್ರು ಕೊಟ್ಟಿದ್ದಾರೆ. ಇನ್ಫ್ಯಾಕ್ಟ್ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೂ ಕೂಡ ಪತ್ರವನ್ನ ಬರೆದಿದ್ದಾರೆ. ಈಗ 24ನೇ ತಾರೀಕು ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಇರುವಂತಹ ಹಿನ್ನೆಲೆಯಲ್ಲಿ ಎಲ್ಲ ಹೊಸ ಸಂಸದರಿಗೆ ಪ್ರಮಾಣ ವಚನವನ್ನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಬೋಧಿಸ್ತಾರೆ. ಸೊ ಹಾಗಾಗಿ ಈ ಸಮಾರಂಭಕ್ಕೆ ಬ್ರೇಕ್ ಅನ್ನ ಹಾಕಬೇಕು. ಯಾಕೆಂತಂದ್ರೆ ಈಗಾಗಲೇ ದೂರು ಇರುವಂತಹ ಕಾರಣಕ್ಕಾಗಿ ಅದು ಕಂಪ್ಲೀಟ್, ಇನ್ನು ಕಾನೂನು ಪ್ರೋಸೆಸ್ ಕಂಪ್ಲೀಟ್ ಆಗುವಂತಹ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಅವರಿಗೆ ಪ್ರಮಾಣ ವಚನವನ್ನ ಬೋಧಿಸಬಾರದು, ಆ ಸಮಾರಂಭವನ್ನ ತಡೆ ಹಿಡಿಬೇಕು ಅಂತ ಮನವಿ ಕೂಡ ಮಾಡ್ಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ದ್ರೌಪದಿ ಮುರ್ಮು ಅವರು ಇದನ್ನ ಕಾನೂನು ಅಭಿಪ್ರಾಯಕ್ಕಾಗಿ ಕಳಿಸಿಕೊಟ್ಟಿದ್ದಾರೆ. ನೋಡಬೇಕು ಕಾನೂನು ಅಭಿಪ್ರಾಯ ಏನ್ ವ್ಯಕ್ತವಾಗುತ್ತೆ ಅನ್ನುವಂಥದ್ದು ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ. ಒಂದು ಕಡೆ ಕಾನೂನು ಅಭಿಪ್ರಾಯದಲ್ಲಿ ಹೌದು ಇದು ಸರಿಯಲ್ಲ ಅಂತ ಹೇಳಿ ಏನಾದ್ರೂ ಬಂದ್ರೆ 136 ಸಂಸದರು ತಮ್ಮ ಸಂಸದ ಸ್ಥಾನವನ್ನ ಕಳೆದುಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದರ ಜೊತೆ ಜೊತೆಗೆ ನಾವು ಇನ್ನೊಂದು ಕೇಸನ್ನ ಕೂಡ ನೋಡೋದಾದ್ರೆ, ಗ್ಯಾರಂಟಿ ವಿಚಾರದಲ್ಲೂ ಕೂಡ ಕರ್ನಾಟಕ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತುವಂತಹ ಒಂದು ಪ್ರಸಂಗ ಕೂಡ ಬಂದಿತ್ತು. ಇನ್ಫ್ಯಾಕ್ಟ್ ಸುಪ್ರೀಂ ಕೋರ್ಟಿನಲ್ಲಿ ಕೇಸ್ ಹೋದಾಗ ಇದು ಆಮಿಷವಾಗುವುದಿಲ್ಲ ಅನ್ನುವಂತಹ ಅಭಿಪ್ರಾಯವನ್ನ ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸಿತ್ತು. ಈಗ ಸುಪ್ರೀಂ ಕೋರ್ಟ್ನ ವಕೀಲರೇ ಈ ಕೇಸನ್ನ ಫೈಟ್ ಮಾಡ್ತಾ ಇದ್ದಾರೆ. 136 ಸಂಸದರು ಅಸಿಂಧುಗೊಳಿಸಬೇಕು ಅವರನ್ನ ಅನ್ನುವಂತಹ ಹಿನ್ನೆಲೆಯಲ್ಲಿ ಅವರು ಕಾರಣ ಏನ್ ಕೊಡ್ತಾರೆ ಅಂತಂದ್ರೆ, ಇದು ಯೋಜನೆ ಅನ್ನೋದಕ್ಕಿಂತ ಮತದಾರರಿಗೆ ಮತ ಹಾಕಿದ್ದಕ್ಕಾಗಿ ಹಣವನ್ನ ನಾವು ತಿಂಗಳಿಗೆ ಕೊಡ್ತೀವಿ ಅನ್ನುವಂತಹ ಆಮಿಷವನ್ನ ಕಾಂಗ್ರೆಸ್ ನೇರವಾಗಿ ಒಡ್ಡುವಂತಹ ಕೆಲಸವನ್ನ ಮಾಡಿದೆ. ಸೊ ಹೀಗಾಗಿ 136 ಸಂಸದರ ಸ್ಥಾನವನ್ನ ಅಸಿಂಧುಗೊಳಿಸಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ ಕಾಂಗ್ರೆಸ್ 99 ಸ್ಥಾನ ಗೆದ್ಕೊಂಡಿದೆ ಮತ್ತು ಸಮಾಜವಾದಿ ಪಾರ್ಟಿ 37 ಸ್ಥಾನ ಗೆದ್ಕೊಂಡಿದೆ. ಎರಡು ಪಾರ್ಟಿಗಳದ್ದು ಒಟ್ಟು 136 ಸ್ಥಾನಗಳು ಇದೆ. ಹೀಗಾಗಿ ಇಂಡಿ ಕೂಟದ ಸಂಸದರಿಗೆ ಈಗ ಢವಢವ ಶುರುವಾಗಿದೆ. ಈ ಹಿಂದೆ ನಾವು ಯುಪಿಯ ಸಂಸದರು, ಕಾಂಗ್ರೆಸ್ ಮತ್ತು ಸಮಾಜವಾದಿ ಪಾರ್ಟಿಯ ಸಂಸದರ ಮೇಲೆ ಇರುವಂತಹ ಕೇಸಸ್ಗಳ ಬಗ್ಗೆ ನೋಡಿದ್ವಿ, 8 ಜನ ಹೇಗೆ ಸ್ಥಾನವನ್ನ ಕಳೆದುಕೊಳ್ತಾರೆ ಅಂತ. ಅದರ ಜೊತೆ ಜೊತೆಗೆ ಈಗ ಮತ್ತೊಂದು ಶಾಕ್ ಕೂಡ ಕಾಂಗ್ರೆಸ್ ಇಂಡಿ ಕೂಟಕ್ಕೆ ಎದುರಾಗಿರೋದು ದೊಡ್ಡ ಆಘಾತವನ್ನ ಇಂಡಿ ಕೂಟಕ್ಕೆ ತಂದು ಕೊಟ್ಟಿದೆ. ಒಂದು ವೇಳೆ ಕಾನೂನಿನ ಪ್ರಕ್ರಿಯೆಗಳೆಲ್ಲವೂ ಮುಗಿದು ಇದು ಆಮಿಷವೇ ಅನ್ನುವಂಥದ್ದು ಸಾಬೀತಾದ್ರೆ 136 ಜನ ತಮ್ಮ ಸಂಸದ ಸ್ಥಾನವನ್ನ ಕಳೆದುಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಒಂದು ವೇಳೆ ಹೀಗೆ ಆದರೆ ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಬದಲಾವಣೆಗಳಾಗುವಂತಹ ಸಾಧ್ಯತೆಗಳಿದೆ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ ಫಿಕ್ಸ್. ಸ್ಟಾಕ್ ಫ್ಯಾಕ್ಟ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. 3 months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.